ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ಬರ್ರಿ, ಇವತ್ತಿನ ಡೇ ಹೆಂಗೋಗುತ್ತಾ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ಈ ವ್ಲಾಗ್ ಬಂದು ಸಂಕ್ರಾಂತಿ ಹಿಂದಿನ ದಿನ ಮಾಡ್ತಿರೋಂಥ ವ್ಲಾಗು. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ Meeshoದಾಗಿದ್ದ ಡ್ರೆಸ್ ಬಂದವು. ಸೊ ನೋಡ್ತಾ ಇರ್ಬೋದು, ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ಬರ್ರಿ ಓಪನ್ ಮಾಡಿ ನೋಡೋಣ ಅಂತ ಹೆಂಗದವ ಅಂತಂದು. ಬಂದು ಸುಮಾರು ಹೊತ್ತಾಯಿತು, ಬಟ್ಟೆ ತೊಳ್ಯಾಕಂತಿದ್ದೆ. ಸೊ ಆ ಟೈಮ್ನಾಗ ಬಂದು, ಸೊ ಆಗ ಓಪನ್ ಮಾಡಬೇಕು ಅಂಥೇಳಿ ಅಂದ್ಕೊಂಡೆ. ಬಟ್ಟೆ ತೊಳೆದಿಂದ ಓಪನ್ ಮಾಡಿದ್ರಾಯ್ತು, ವ್ಲಾಗ್ನಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾನ ಅಂತ ಅಂದ್ಕೊಂಡು ನೋಡೋಣ ಹೆಂಗದ ಅಂತಂದು. ನಾಲ್ಕು ದಿನ ಆಗಿತ್ತು ಆರ್ಡ್ರ್ ಮಾಡಿ. ನೋಡ್ರಿ, ಈ ರೀತಿ. ಎಸ್ ನೋಡ್ರಿ, ಪಿಂಕ್ ಕಲರ್ ಟೀ ಶರ್ಟ್ ಇದು. ಸೊ ಜೀನ್ಸ್ ಮೇಲೆ ವೇರ್ ಮಾಡೋ ಅಂಥದ್ದು. ಸೊ ತ್ರೀ ಫೋರ್ತ್ ಅವ್ರದ್ದು ಸ್ಲೀವ್ ಬರ್ತೈತಿ ಈ ರೀತಿಯಾಗಿ. ನೋಡೋಣ ಹೆಂಗಾಗುತ್ತೆ ಏನೋ, ವೇರ್ ಮಾಡಿ ನೋಡಬೇಕು. ಚೆನ್ನಾಗಿತ್ತು, ಪರವಾಗಿಲ್ಲ ಕ್ವಾಲಿಟಿ. ಸೊ ಎರಡು ಸೈಡನ್ನು ವೇರ್ ಮಾಡ್ಬೋದು ನೋಡ್ರಿ. ಸೀದಾ ಉಲ್ಟಾ ಅಂತ ಏನಿಲ್ಲ ಇದು ನೆಕ್. ಸೊ ನೋಡ್ತಾ ಇರ್ಬೋದು, ಈ ರೀತಿಗೈತಿ. ಹಿಂಗೆ ಸೀದಾ ಹಿಂಗೆ ಸೀದಾ ಅಂತ ಏನಿಲ್ಲ. ಸೊ ಇಲ್ಲೇನು ಎಕ್ಸೆಲ್ ಸೈಜ್ ಆರ್ಡರ್ ಮಾಡಿ ನೋಡ್ರಿ. ಸೊ ಇದು ನೋಡ್ಕೊಂಡು ಸೀದಾ ಉಲ್ಟಾ ಅಂತಂದು ವೇರ್ ಮಾಡ್ಬೇಕಷ್ಟೇ. ಏನು ನೋಡ್ರಿ, ಪಫ್ ಸ್ಲೀವ್ಸ್, ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗೈತಿ. ಸೊ ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ಸೊ ಇದೊಂದು ಒಂದು ಇದೊಂದು ಕುರ್ತಾ ಆರ್ಡ್ರ್ ಮಾಡೀನಿ. ಅಂದ್ರೆ ಬರ್ಡೇಗೆ ಏನೂ ತೊಗೊಲಿಲ್ಲಲ್ಲ, ಸೊ ಹಂಗಾಗಿ Meesho ಒಳಗೆ ಆರ್ಡರ್ ಮಾಡಿದ್ರೆ ಆಯಿತು. ಹೆಂಗಿದ್ರು ಈ ಡ್ರೆಸ್ ತೊಗೋಬೇಕು ಅಂಥೇಳಿ ಫೇವ್ರೇಟ್ ಒಳಗೆ ಹಾಕಿಟ್ಟಿದ್ದೆ, ತೊಗೊಂಬಿಡೋಣ ಅಂತಂದು ತೊಗೊಂಡೆ ನೋಡ್ರಿ. ದುಪ್ಪಟ್ಟ ಯಾಕೋ ಚೆನ್ನಾಗಿ ಕೂತಿಲ್ಲ, ಒಂಥರ ಹಲ್ಕ ಐತಿ.
ಲಾಸ್ಟ್ ಟೈಮ್ ಏನು ಆರ್ಡರ್ ಮಾಡಿದ್ನಲ್ಲ friends, so same to same ಹಂಗಿಲ್ಲ ನೋಡ್ರಿ, ಸ್ವಲ್ಪ ಚೇಂಜ್ ಐತಿ. ಸಿಲ್ಕಿ ಐತಿ ಬಟ್ಟೆ. ಸ್ಲೀವ್ ಅಂತೂ ಕಂಪ್ಲೀಟ್ ಚೇಂಜ್ ಐತಿ. ಫುಲ್ ಸ್ಲೀವ ಬರ್ತೈತಿ. ಬಟ್ ಏನಂದ್ರೆ ಲಾಸ್ಟ್ ಟೈಮ್ ಇದೇ ಥರ ಸೇಮ್ ಪಿಂಕ್ ಕಲರ್ ಮತ್ತು ಯೆಲ್ಲೋ ಕಲರ್ ದುಪ್ಪಟ್ಟದ್ದು ಆರ್ಡರ್ ಮಾಡಿದ್ನಲ್ಲ ಫ್ರೆಂಡ್ಸ್, ಸೊ ಅದೇ ಥರದ್ದು ನೋಡ್ತಾ ಇರ್ಬೋದು. ಕಲರ್ ಬಂದು ಒಂಥರ ಬ್ಲೂ ಕಲರ್ ಮತ್ತು ಸ್ಲೀವ ಬೇರೆ ಥರ ಐತಿ ಫ್ಯಾಬ್ರಿಕ್ಕು. ಸೊ ಇದ್ರದ್ದು ಸ್ಲೀವ ಬೇರೆ ಥರ ಐತಿ ಫ್ಯಾಬ್ರಿಕ್ಕು. ಸೊ ದುಪ್ಪಟ್ಟ ಸೊ ದುಪ್ಪಟ್ಟ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಐತಿ, ನೋಡ್ತಾ ಇರ್ಬೋದು. ಸಣ್ಣದು ಬರ್ತೈತಿ, ಅದರ ಅಷ್ಟೊಂದೇನು ಉದ್ದ ಏನಿಲ್ಲ. ಸೊ ನನಗೆ ಅದೇ ಥರನ ಮೆಟೀರಿಯಲ್ ಬೇಕಾಗಿತ್ತು. ಫಸ್ಟ್ ಟೈಮ್ ಏನು ಆರ್ಡರ್ ಮಾಡಿದ್ನಲ್ಲ, ಸೊ ಡಿಟ್ಟು ಅದೇ ಥರ ಮೆಟೀರಿಯಲ್ ಬೇಕಾಗಿತ್ತು. ಕಲರ್ ಅಷ್ಟು ಚೇಂಜು, ದುಪ್ಪಟ್ಟ ಮೆಟೀರಿಯಲ್ನು ಚೇಂಜ್ ಐತಿ. ಸೊ ಆ್ಯಂಡ್ ಟಾಪ್ ಮೆಟೀರಿಯಲ್ನು ಫುಲ್ ಚೇಂಜ್ ಐತಿ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ. ಸೊ ಪಿಂಕ್ ಕಲರ್ ಡ್ರೆಸ್ಗೆ ಸ್ಲೀವು ಜಾರ್ಜೆಟ್ ಅಂತಾರಲ್ಲ, ಸೊ ಆ ಜಾರ್ಜೆಟ್ ಫ್ಯಾಬ್ರಿಕ್ ಕೊಟ್ರ, ಇದಕ್ಕೆ ಕ್ರೇಪ್ ಫ್ಯಾಬ್ರಿಕ್ ಕೊಟ್ಟಾರ ನೋಡ್ರಿ. ಇದು ಟಾಪ್ ಬಂದು ಕ್ರೇಪ್ ಫ್ಯಾಬ್ರಿಕ್ಕು. ಸೊ ಅದ ಫ್ಯಾಬ್ರಿಕ್ನ ಸ್ಲೀವ್ಗೂ ಕೊಟ್ಟಾರ. ನೋಡೋಣ ವೇರ್ ಮಾಡಿದಾಗ ಹೆಂಗೆ ಕಾಣತ್ತ ಅಂತಂದು. ಸೊ ಡ್ರೆಸ್ ಫಿಟ್ಟಿಂಗ್ ಎಲ್ಲ ಮಾಡಿಕೊಂಡು ಯಾವಾಗಾರ ವೇರ್ ಮಾಡ್ತೀನಲ್ಲ, ಸೊ ಅವಾಗ ತೋರಿಸ್ತೀನಿ ಅಂತ. ಸೊ ಈ ರೀತಿಯಾಗಿ ಐತೆ ನೋಡ್ರಿ, ಹೆಂಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಪರವಾಗಿಲ್ಲ, ಎರಡೂ ಚಲೋ ಅದಾವು, ಚೆನ್ನಾಗಿಲ್ಲ ಅಂತೇನಿಲ್ಲ. ನನಗೆ ಟೀ ಶರ್ಟ್ ಏನು ತರ್ಸಿನಲ್ಲ ಫ್ರೆಂಡ್ಸ್, ಸೊ ಅದ ಸ್ವಲ್ಪ ಡೌಟ್ ಇತ್ತು ನನಗೆ, ಹೆಂಗೆ ಬರುತ್ತಾ ಏನೋ ಅಂತೇಳಿ. ಸೊ ಅದನ್ನು ಚಲೋನ ಬಂದೈತಿ. ಸೊ ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ನಾಳೆ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸೊ ನಾಳೆ ಹಬ್ಬಕ್ಕೆ ಶೇಂಗಾ ಮತ್ತು ಎಳ್ಳು ಹೋಳಿಗೆ ಮಾಡಬೇಕು ಅಂತ ಅಂದ್ಕೊಂಡಿನಿ. ಸೊ ಬೆಳಗ್ಗೆನ ಶೇಂಗಾ ಎಲ್ಲ ಒಡೆದು ಇಟ್ಕೊಂಡೈತಿ. ಸೊ ನೋಡ್ತಾ ಇರ್ಬೋದು, ಮುಕ್ಕಾಲು ಡಬ್ಬಿಯಷ್ಟು ಶೇಂಗಾ ಒಡೆದೈತಿ. ಶೇಂಗಾ ಮತ್ತು ಎಳ್ಳು ಎರಡು ಮಿಕ್ಸ್ ಮಾಡಿ ಎಳ್ಳು ಹೋಳಿಗೆ ಮತ್ತು ಶೇಂಗಾ ಹೋಳಿಗೆ ಮಾಡ್ತೀನಿ. ಸೊ ಇಷ್ಟವ ನೋಡ್ರಿ ಎಳ್ಳು ಡಿಮಾರ್ಟ್ ಹೋದಾಗ ತೊಗೊಂಬಂದೈತಿ. ಸೊ ಇದ್ರೊಳಗೆ ಒಂದು ಸ್ವಲ್ಪ ಹಸಿವು ತ ಮಿಕ್ಸಿ ಮಾಡಿ ಇಟ್ಕೊತೀನಿ. ಮೈಗೆ ಹಚ್ಕೊಂಡು ಸ್ನಾನ ಮಾಡಬೇಕಲ್ಲ ಸಂಕ್ರಾಂತಿ ಹಬ್ಬದ ದಿನ ಮನೆಯವರೆಲ್ಲರೂ. ಒಂದು ಸ್ವಲ್ಪ ಹಸಿವು ಮಿಕ್ಸಿ ಮಾಡಿ ಇಟ್ಕೋಬೇಕು. ಆ್ಯಂಡ್ ಇನ್ನೊಂದು ಸ್ವಲ್ಪ ಅಷ್ಟು ಸ್ವಲ್ಪ ಅಷ್ಟು ಮಿಕ್ಸ್ ಮಾಡ್ತೀನಿ, ಏನು ಅರ್ಧಕ್ಕರ್ಧ ಏನು ಮಿಕ್ಸ್ ಮಾಡಲ್ಲ. ಮತ್ತೆ ಎಲ್ಲಿ ತರ್ಸೋದು ಅಂತೇಳಿ ಇದ್ರೊಳಗನ ಮಾಡಿದ್ರಪ್ಪ ಅಂತ. ನಮ್ಮ ಕಡೆ ಎಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ತಾರೆ ಶೇಂಗಾ ಹೋಳಿಗೆ ಮತ್ತು ಎಳ್ಳು ಹೋಳಿಗೆ, ಮತ್ತು ಎಳ್ಳಮಸಿಗೂ ಮಾಡ್ತಾರೆ. ಎಳ್ಳಮಸಿ ಹೋಳಿಗೆ ಅಂತೂ ಹದಿನೈದು ದಿನ ಆಗಿರ್ತೈತಿ. ನಾನು ಎಳ್ಳಮಸಿಗೇನು ಮಾಡಿರಂಗಿಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಮಾಡಿರ್ತೀನಿ. ಯಾಕಂದ್ರೆ ಸಂಕ್ರಾಂತಿ ಹಬ್ಬಕ್ಕಾದ್ರೆ ಎಲ್ಲರೂ ಹೊರಗೆ ಹೋಗ್ತೀವಲ್ಲ ಇಲ್ಲಿ, ಸೊ ಹಂಗಾಗಿ ಮಾಡಿರ್ತೀನಿ. ಅಲ್ಲಿ ಊರ ಕಡೆ ಆದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಹೋಗ್ತಾರ ಇಲ್ಲ ಅಷ್ಟು ಗೊತ್ತಿಲ್ಲ ನನಗೆ. ಎಳ್ಳಮಸಿಗಂತೂ ಹೊಲಕ್ಕೆ ಹೋಗ್ತಾರ ಚರ್ಗ ಚೆಲ್ಲಕ್ಕಂತಂದು. ಸೊ ಈಗ ಫಸ್ಟು ಶೇಂಗಾನ ಹುರ್ಕೊತೀನಿ. ಅನ್ವಿತನೂ ಸ್ಕೂಲಿಂದ ಬಂದು ಟ್ಯೂಷನಿಗೆ ಹೋಗ್ಯಾಳ, ಅರುಣ್ ಸ್ಕೂ ಟ್ಯೂಷನಿಗೆ ಹೋಗ್ಯಾನ. ಸೊ ಇಲ್ಲಿ ನಾವು ಬರೋ ಹೊತ್ತಾಗಿದ್ವಿ, ಅವ್ರು ಜಲ್ದಿನ ಹೋಗ್ಯಾರ. ಅನಿತಾಗ ಇವತ್ತು ಆಫ್ ಡೇ ಇತ್ತು ಸ್ಕೂಲು. ಸೊ ಜಲ್ದಿ ಬರ್ತೀನಿ ಮಮ್ಮಿ, ನಾನು ಎಳ್ಳು ಹೋಳ್ಗೆ ಮಾಡ್ತೀನಿ, ಶೇಂಗಾ ಹೋಳ್ಗೆ ಮಾಡ್ತೀನಿ, ನಾನಾ ಮಾಡ್ತೀನಿ ಅಂತಂದು ಹೇಳೋಗ್ಯಾಳ. ಸೊ ಆಕಿ ಬರೋದ್ರೊಳಗೆ ಹೂರ್ಣ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಅಂದ್ರೆ ಬಂದ ಕೂಡಲೇ ಮಾಡಕ್ಕೆ ಚಲೋ ಆಗ್ತೈತಿ. ಬರೋ ಟೈಮ್ ಆಗೈತಿ ಹೆಚ್ಚುರಿ, ಇನ್ನು ರೆಡಿ ಮಾಡ್ಕೊಂಡ್ರಾಗ ಒಟ್ಟು ಬರ್ತಾಳ, ಯಾರೋ ಹೋಗಿ ಒಟ್ಟು ಕರ್ಕೊಂಡ್ ಬರಬೇಕು. ತಮ್ಮನೂ ಇನ್ನೂ ಕಾಲೇಜಿಂದ ಬಂದಿಲ್ಲ, ಸೊ ಅವರ ನಾನು ಹೋಗಿ ಕರ್ಕೊಂಡ್ ಬರಬೇಕು. ಈ ವ್ಲಾಗ್ ಅಂತೂ ಸಂಕ್ರಾಂತಿ ಹಬ್ಬ ಮುಗೋದಿಂದನ ನಿಮ್ಗೆ ಇದು ಒಂದು ಹೆಚ್ಚು ಕಮ್ಮಿ ಒಂದು ವಾರ ಆಗ್ಬೋದು. ಎಳ್ಳುಳ್ಗೆ ಮತ್ತು ಶೇಂಗಾ ಹೋಳಿಗೆ ನಾನು ಹೆಂಗೆ ಮಾಡ್ತೀನಿ ಅಂತಂದು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾರಿಗೆ ಮಾಡೋಕೆ ಬರಂಗಿಲ್ಲ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಸೊ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತೇಳಿ ನೋಡ್ರಿ. ರೆಗ್ಯುಲರ್ ಆಗಿ ಪ್ರತಿ ವರ್ಷನೂ ವ್ಲಾಗ್ ನೋಡ್ಕೊಂತಿರೋರ್ಗಂತೂ ಗೊತ್ತಿರ್ತೈತಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದು. ಸೊ ಈ ಸಲ ಹೆಂಗೆ ಮಾಡಕ್ಕಂತೀನಿ ಅಂತಂದ್ರೆ ಎಳ್ಳು ಮತ್ತು ಶೇಂಗಾ ಎರಡು ಮಿಕ್ಸ್ ಮಾಡಿನ ಮಾಡಿದ್ರತ್ತು ಅಂತ ಮಾಡಕ್ಕಂತೀನಿ. ಹಿಂಗೂ ಮಾಡ್ತಾರ, ಹಂಗೂ ಮಾಡ್ಬೋದು, ಸಪ್ರೇಟ್ ಸಪ್ರೇಟಾಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ಊರಿಗೆ ಹೋದಾಗ ಅವ್ವ ಹಿಂಗೆ ಮಾಡಿದ್ಲ ನೋಡ್ರಿ, ಎಳ್ಳಮಸಿಗೆ ಊರಿಗೆ ಹೋಗಿದ್ನಲ್ಲ, ಸೊ ಅವ್ವ ಎಳ್ಳು ಮತ್ತು ಶೇಂಗಾ ಎರಡು ಮಿಕ್ಸ್ ಮಾಡಿ ಮಾಡಿದ್ಲು. ಸೊ ನಾನು ಹಂಗೆ ಮಾಡಬೇಕು ಅಂತ ಅಂದ್ಕೊಂಡು ಮಾಡಕ್ಕಂತೀನಿ. ಸೊ ಫಸ್ಟ್ ಈಗ ಶೇಂಗಾ ತೊಗೊಂಡಿನಿ. ಸೊ ನೋಡ್ರಿ, ಫಸ್ಟು ಶೇಂಗಾ ತೊಗೊಂಡು ಹುರ್ಕೊಳಕಂತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಶೇಂಗಾ ಹುರ್ಕೊಂಡಿದ್ದಾಯ್ತು. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಹುರ್ಕೋಬೇಕು ನೋಡ್ರಿ. ಸೊ ಈ ಕಲರ್ ಬರಬೇಕು. ಎಲ್ಲ ಶೇಂಗಾ ಹುರ್ಕೊಂಡೇನೀಗ ನೋಡ್ತಿರ್ಬೋದು. ಇದು ಸ್ವಲ್ಪ ಆರ್ಲಿ. ಸಿಪ್ಪೆ ದರ್ಸ್ಲೆ ಹಂಗಾನು ಮಿಕ್ಸಿ ಹಾಕ್ಕೋಬೋದು, ಸಿಪ್ಪಿ ಬಿಡಿಸಿನೂ ಮಿಕ್ಸಿ ಹಾಕ್ಕೋಬೋದು. ನಾನು ಸಿಪ್ಪಿ ಬಿಡಿಸಿನ ಮಿಕ್ಸಿ ಮಾಡ್ಕೊತೀನಿ. ಚಟ್ನಿ ಪುಡಿ ಮಾಡೋದಾದ್ರೆ ಅಷ್ಟೇ, ಸಿಪ್ಪಿ ಬಿಡಿಸ್ಲಾರ್ದ ಹಂಗೆ ಚಟ್ನಿ ಪುಡಿ ಮಾಡಬೇಕು, ರುಚಿ ಆಗ್ತೈತಿ. ಸೊ ಇಲ್ಲಿ ಸ್ವಲ್ಪ ನೋಡ್ರಿ ಎಳ್ಳು ತೆಗ್ದೀನಿ, ಇದು ನಾಳೆಗೆ ಮೈಗೆ ಹಚ್ಕೊಂಡು ಸ್ನಾನ ಮಾಡೋಕೆ. ಸೊ ಈಗ ಸ್ವಲ್ಪ ಅದಾವು, ಇವು ಒಂದಿಷ್ಟು ಹುರ್ಕೊಂಡ್ಬಿಡೋಣ. ಎಳ್ಳುನು ಈಗ ನೋಡ್ರಿ ಚಟಪಟ ಚಟಪಟ ಅನ್ನಕ್ಕಂತವು, ಸೌಂಡ್ ಕೇಳ್ತಿರ್ಬೋದು ಅಂತ ಅನ್ಕೊತೀನಿ. ಸೊ ಈಗ ಪರ್ಫೆಕ್ಟಾಗಿ ಹುರಿದವು ಅಂತ ಅರ್ಥ ಎಳ್ಳು. ಸೊ ನೋಡ್ತಿರ್ಬೋದು, ಇಷ್ಟು ಕೆಂಪಗಾಗೋವರೆಗೂ ಹುರ್ಕೊಂಡ್ರೆ ಸಾಕು. ಕೈಯಾಡ್ಸ್ಕೊಂತಾನೆ ಇರಬೇಕು, ಯಾಕಂದ್ರೆ ಎಳ್ಳು ಜಲ್ದಿನ ಹೊತ್ತು ಬಿಡ್ತಾವು. ಹುರ್ಕೊಂಡಿದ್ದಾಗೈತಿ ಎಳ್ಳು ಮತ್ತು ಶೇಂಗಾನ. ಇವು ಸ್ವಲ್ಪ ಆರ್ಲಿ, ಆರಿಂದ ಮಿಕ್ಸಿ ಮಾಡ್ಕೊಳೋಣ. ನೋಡ್ರಿ ಫ್ರೆಂಡ್ಸ್, ಈಗ ಶೇಂಗಾ ಸಿಪ್ಪೆಲ್ಲ ಬಿಡಿಸ್ಕೊಂಡೆ. ಸೊ ಇನ್ನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಒಂದೆರಡು ಸಲ ಆಗುತ್ತಾ, ಎರಡು ಸಲ ಹಾಕ್ಕೊಳ್ಳೋಣ. ಫುಲ್ಲು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ಬೇಕು.
ನೋಡ್ರಿ, ಈ ರೀತಿಯಾಗಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಸೊ ಇದನ್ನು ಒಂದು ಬುಟ್ಟಿಗೆ ಹಾಕ್ಕೊಳ್ಳೋಣ ಈಗ. ಸೊ ಇನ್ನು ನೆಕ್ಸ್ಟು ಎಳ್ಳನ್ನು ಹಾಕ್ಕೊಂಡಿನಿ ಮಿಕ್ಸಿ ಜಾರ್ಗೆ. ಸೊ ಇದನ್ನು ಈಗ ಹಂಗೆ ನುಣ್ಣಗೆ ರುಬ್ಕೊಂಡು ಬರೋಣ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಹುರಿದಿರೋವಂಥ ಎಳ್ಳನ್ನು ಈಗ ಮಿಕ್ಸಿ ಮಾಡ್ಕೊಂಡಿದ್ದಾಯಿತು, ನುಣ್ಣಗೆ ಪೌಡ್ರ್ ಮಾಡ್ಕೊಂಡೈತಿ. ಸೊ ಇದನ್ನು ಈಗ ಅದ ಬುಟ್ಟಿಗೆ ಹಾಕ್ಕೊಳ್ಳೋಣ ಈಗ. ಇನ್ನು ಶೇಂಗಾ ಪೌಡ್ರ್ ಏನು ಹಾಕ್ಕೊಂಡಿದ್ನಲ್ಲ, ಸೊ ಅದಕ್ಕನ ಎರಡನ್ನೂ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ನೋಡ್ರಿ, ಏಲಕ್ಕಿ ತೊಗೊಂಡಿನಿ. ಏಲಕ್ಕಿ ಬಿಡಿಸ್ಕೊಂಡು ಈಗ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳೋಣ. ಎಸ್ ಫ್ರೆಂಡ್ಸ್, ನೋಡ್ರಿ, ಈಗ ಏಲಕ್ಕಿನ ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಇದನ್ನ ಈಗ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಈಗ ನೋಡ್ರಿ, ಎಳ್ಳು ಹೋಳ್ಗೆ ಮತ್ತು ಶೇಂಗಾ ಹೋಳ್ಗೆ ಮಾಡೋದಕ್ಕೆ ಬೆಲ್ಲ ಬೇಕಾಗುತ್ತಾ. ನಾಲ್ಕು ಪೆಂಟಿ ಬೆಲ್ಲ ತೊಗೊಂಡಿನಿ ಈ ಸೈಜ್ದು. ಸೊ ನಾಲ್ಕು ಪೆಂಟಿ ತೊಗೊಂಡಿನಿ, ಒಂದು ಕೆ ಜಿ ತೊಗೊಂಡಿನಿ. ನೋಡುವಾಗ ಹಾಕುವಾಗ ಇದಿಷ್ಟು ಬೆಲ್ಲ ಹಾಕೋದಾಗುತ್ತೋ ಏನು ಸ್ವಲ್ಪ ಹಾಕೋದಾಗುತ್ತೋ ನೋಡೋಣ. ಮಾಡೋ ಮುಂತಾಗ ಏಟ್ ಹಾಕ್ಬೇಕು ಅನ್ನೋದು ಗೊತ್ತಾಗ್ತೈತಿ. ಇದು ಸ್ವಲ್ಪ ಚೆನ್ನಾಗಿ ಬೆಲ್ಲ ಮೆತ್ತಗಾಗೋಂಗೆ ಜಜ್ಕೊಳ್ಳೋಣ. ಸೊ ಈ ರೀತಿಯಾಗಿ ಬೆಲ್ಲ ಜಜ್ಕೊಂಡು ಈಗ ನೋಡ್ತಾ ಇರ್ಬೋದು. ಇದನ್ನು ಒಂದು ಸ್ವಲ್ಪ ಈಗ ಬೊಗಣಿಗೆ ಹಾಕ್ಕೊಳೋಣ. ಇದಿಷ್ಟು ಹಾಕ್ಕೊಳಂಗಿಲ್ಲ ಫ್ರೆಂಡ್ಸ್, ಭಾಳ ಸಿಹಿ ಹಾಕೋ ಮತ್ತು ಹೋಳ್ಗೆ ತಿನ್ನೋಕ್ಕಾಗಂಗಿಲ್ಲ. ನೋಡ್ರಿ ಫ್ರೆಂಡ್ಸ್, ಇಷ್ಟು ಬೆಲ್ಲ ತೊಗೊಂಡೇನಿ, ನೋಡ್ತಾ ಇರ್ಬೋದು. ಒಂದು ಮೂರು ಪೆಂಟಿ ಅಷ್ಟು ಹಾಕ್ಕೊಂಡೀನಿ ನೋಡ್ರಿ. ಸೊ ಇದಕ್ಕೆ ಒಂದು ಸ್ವಲ್ಪ ನೋಡ್ರಿ ಸಾಕು, ಇಷ್ಟು ನೀರು ಹಾಕ್ಕೊಳೋಣ. ಈಗ ಗ್ಯಾಸ್ ಸ್ಟವ್ ಆನ್ ಮಾಡೋಣ. ಆನ್ ಮಾಡಿ ಬೆಲ್ಲ ಕರಗ್ಸಕ್ಕೆ ಇಡೋಣ. ಬೆಲ್ಲ ನೋಡ್ರಿ ಕರ್ಗಾಕಂತೈತಿ. ಸೊ ನೋಡ್ತಾ ಇರ್ಬೋದು, ಜಸ್ಟ್ ಇದು ಕರ್ಗೋ ಮಟ್ಟ ಅಷ್ಟ ನಾವು ಬೆಲ್ಲ ಕಾಸ್ಕೊಳೋಣ. ನೋಡ್ರಿ ಫ್ರೆಂಡ್ಸ್, ಈಗ ಬೆಲ್ಲ ಕಂಪ್ಲೀಟಾಗಿ ಕರಗೈತಿ. ಸೊ ನೋಡ್ತಾ ಇರ್ಬೋದು. ಸೊ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡೋಣ. ಈಗ ಮಾಡ್ಕೊಂಡಿರೋಂಥ ಬೆಲ್ಲದ ಪಾಕನ ಎಳ್ಳು ಮತ್ತು ಶೇಂಗಾ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿವಲ್ಲ ಫ್ರೆಂಡ್ಸು, ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಯಾವಾಗ ಮಮ್ಮಿ ನಾ ಶೇಂಗಾ ಹೋಳ್ಗಿ ಮಾಡೋದ?
ಮಾಡಕ್ಕಂತ ಮಾಡಕ್ಕಂತ ನೋಡ್ರಿ, ಈಗ ಮಕ್ಕಳು ಟ್ಯೂಷನಿಂದ ಬಂದ್ರೆ ಇನ್ನು ಯಾವಾಗ ಮಮ್ಮಿ ಮಾಡೋದು ಅನ್ನಕಂತಾರ.
ನಾಳೆ ಬುಗುರಿ ಆಟ ಆಡ್ತಾರೋ?
ಸೊ ಇದನ್ನ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಮ್ಮಿ ಪತಂಗ್ ಟೈಮ್ ಈಗ ಸಂಕ್ರಾಂತಿ ಬಂತಲ್ಲ.
ಹೌದು ನೋಡ್ರಿ ಫ್ರೆಂಡ್ಸ್, ಈಗ ಹೂರ್ಣದ ಕನ್ಸಿಸ್ಟೆಂಟ್ ಈ ರೀತಿಯಾಗಿ ಐತಿ. ಸೊ ನೋಡ್ತಾ ಇರ್ಬೋದು, ಇವಾಗ ಪ್ರೆಸೆಂಟ್ ಇದು ಈಗ ಹೋಳ್ಗೆ ಮಾಡಕ್ಕೆ ಬರೋಂಗೈತಿ. ಇದೀಗ ಬಿಸಿ ಐತಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಕರೆಕ್ಟ್ ಐತಿ. ಆರಿಂದ ಸ್ವಲ್ಪ ಗಟ್ಟಿ ಆಗತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲದ ಪಾಕ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಂಗೇನಾರ ಮಾಡ್ತಾ ಮಾಡ್ತಾ ಇನ್ನು ಗಟ್ಟಿ ಅನ್ನಿಸ್ತಂತಂದ್ರೆ ಪಾಕ ಹಾಕಿ ಚೆನ್ನಾಗಿ ಮಿದ್ಕೊಂಡು ಮಾಡ್ಬೋದು ನೋಡ್ರಿ. ಸೊ ಇದನ್ನ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮತ್ತೇನು ತೊಗೊಂಬರ್ಬೇಕು?
ಏನಂತ ತೊಗೊಂಬರ್ತಿ? ಆಗಲೇ ಹೇಳಿದ್ನಲ್ಲ, ಸಜ್ಜಿ ರೊಟ್ಟಿ ತಗೊಂಡ ಹೋಗಂಬ.
ಹ್ಞೂ.
ಮತ್ತೇನೇನು?
ಅದು ಬಣ್ಣ ಹಾಕ್ಯಾರ ಅದು ಬೆಲ್ಲಕ್ಕೆ?
ಹಾಗೆ.
ಮತ್ತು ಕಪ್ಪು.
ಮತ್ ಕರಗದಾಗ ಮತ್ತೆ ಯಾವ ಕಲರ್ ಬರ್ತದ? ಮತ್ ಬೆಲ್ಲ
ಹ್ಞೂ.
ಬೆಲ್ಲ ಹಾಕ ಕಲರ್ ಹಾಕ್ತಾರ ಯಾರು?
ಹೇಳಕ್ಕಾಗೋಲ್ಲ.
ಆರ್ಗಾನಿಕ್ ಬೆಲ್ಲ ಇಲ್ಲದ?
ಹ್ಞೂ.
ಕರಿ ಬೆಲ್ಲ.
ಹ್ಞೂ, ಕರಿ ಬೆಲ್ಲ.
ಮತ್ತ ಮತ್ ಕಾಲ್ದಾಗ ಯಾವ ಕಲರ್ ಬರ್ತದ ಮತ್ತ?
ಹ್ಞೂ ಹ್ಞೂ.
ಕಲಿ.
ಈಗ ಅನ್ವಿತಾ ಮಾಡ್ ಮಾಡ ಕೊಡ್ತಾಳ, ನೀ ಬೇಸ, ನನ್ ಕೆಲಸ ಆಯ್ತು ಈಗ.
ನಾ ಮಾರ್ಕೆಟ್ಗೆ ಹೊಂಟೀನಿ ಈಗ ಮತ್ತು.
ಆ ಪಾಪ. ಮಮ್ಮಿ, ನೀ ತುಂಬಿ ಕೊಡ್ಬೇಕ.
ನೋಡಲಿಕ್ಕೆ ಅಯ್ಯ, ನೀ ತುಂಬಾ ನಿನಗೂ ಕಲಿಸ್ತೀನಿ.
ಬ್ಯಾಡ ಮಗ, ನೀ ನಂಗೆ ತುಂಬಾ ಬರ್ತದ, ನೀ ತುಂಬ್ಕೊ ನಂಗೆ.
ತುಂಬಾ ಬರ್ತದ ನೋಡು, ತುಂಬಾ ಬರ್ತದ ಅಂತ ಅಂತ.
ಬಾ ಮಗ.
ಹಾಂ. ಹ್ಞೂ.
ಅಜ್ಜಿ ಕಲ್ಸ್ಯಾಳಲ್ಲ, ಅಜ್ಜಿ ಊರಿಗೆ ಹೋಗಿ ಕಲ್ಕೊಂಡ್ ಬಂದ್ಬಿಟ್ಟಲ್ಲ ಮೊನ್ನೆ ಎಳಮಸಿಗೆ ಹೋಗಿ.
ಹ್ಞೂ. ಹ್ಞೂ.
ಆ
ಅಭ್ಯಾಸ.
ನೋಡಕತ್ತ ನೋಡು.
ಲಾಸ್ಟ್ ಒಂದ ಕ್ವಶನ್ ಐತಿ.
ಅವ ನೋಡಲ್ ಬುಡಕ್.
ಏ, ಅಲ್ಲಿ ಕುಂತೀಯ ನೀನು? ಹಾಂ.
ನೆಕ್ಸ್ಟ್ ಈಗ ನೋಡ್ರಿ, ಹಿಟ್ಟನ್ನ ಅದ್ಕೊಳಕಂತೀನಿ. ಸೊ ಹಿಟ್ಟನ್ನ ಅದ್ಕೊಳಕ ಹೋಳ್ಗೆ ಹಿಟ್ಟು ತೊಗೊಂಡೀನಿ ಒಂದು ಕೆ ಜಿ ಅಷ್ಟು. ಸೊ ಇದ್ರೊಳಗೆ ಎಲ್ಲ ಹಾಕೊಳಂಗಿಲ್ಲ, ಒಂದು ಸ್ವಲ್ಪ ಅಷ್ಟ ಹಾಕೋತೀನಿ. ನೋಡ್ರಿ, ಹೋಳ್ಗೆ ಹಿಟ್ಟು ಈ ರೀತಿ ಐತಿ, ನೋಡ್ತಾ ಇರ್ಬೋದು.
ಇನ್ನೋಗಿನ ಮಮ್ಮಿ.
ಈಗ ಹಿಟ್ಟನ್ನ ಅದ್ಕೊಳಕತ್ತೀನಿ ನೋಡಿ.
ಯಾವಾಗ?
ಮೈದಾ ಹಿಟ್ಟಿಲೆ ಹೋಳ್ಗೆ ಮಾಡೋದಕ್ಕಿಂತ ಸೊ ಹೋಳ್ಗೆ ಹಿಟ್ಟಂತೆ ಸಪ್ರೇಟಾಗಿ ಸಿಗ್ತೈತೆ ನೋಡ್ರಿ. ಆ ಹಿಟ್ಟಿಲೆ ಹೋಳ್ಗೆ ಮಾಡಿದ್ರೆ ಚಲೋ, ಅಂದ್ರೆ ಹೋಳ್ಗೆ ಚಲೋ ಆಗ್ತಾವು. ಬರೀ ಈಗ ಹಿಟ್ಟು ನಾದ್ಕೊಳೋಣ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ಹೆಂಗೆ ನಾದ್ಕೊಂತೀವಲ್ಲ ಫ್ರೆಂಡ್ಸ್, ಸೇಮ್ ಅದೇ ರೀತಿನ ನಾದ್ಕೋಬೇಕು.
ಹೀಗೆ ನೋಡ್ರಿ, ಅವ್ವ ಊರಿಂದ ಕಾಲ್ ಮಾಡ್ಯಾಳ, ಮಾತಾಡಕಂತಿದ್ವಿ. ಬದಾಮಿ ಬನಶಂಕರಿಗೆ ಹೋಗಿದ್ರಂತ ತಂಗಿ ಮತ್ತು ಅವ್ವ ನಡ್ಕೊಂತ ನಮ್ಮೂರಾಗಿದ್ದ ಬದಾಮಿ ಬನಶಂಕರಿವರೆಗೂ. ನೈಟ್ ಹನ್ನೆರಡು ಗಂಟೆಗೆ ಮನೆ ಬಿಟ್ಟಾರ. ಬೆಳಗ್ಗಿನ ಜಾವ ಆರು ಗಂಟೆಗೆ ಒಟ್ಟು ಬನ್ ಬದಾಮಿ ಬನಶಂಕರಿ ಆಗಿದ್ರು ಅಂತ ನೋಡ್ರಿ. ರೋಡ್ ಫುಲ್ ಆಗಿತ್ತಂತ, ಕ್ರೌಡ್ ಇತ್ತಂತ. ಅಷ್ಟು ಜಲ್ದಿ ಹೋಗಿದ್ದು ಹೋದ್ರೂ ಚೆಂದಾಗಿ ದರ್ಶನ ಆಗಲಿಲ್ಲ ಅಂತ. ಸೊ ಅದನ್ನ ಹೇಳಕತ್ತಿದ್ಲು ಅವ್ವ. ಆ್ಯಂಡ್ ಸಂಕ್ರಾಂತಿ ಹಬ್ಬದ ದಿನನೂ ಅಷ್ಟು ದಿನ ಚಲೋ ಬಂದಿಲ್ಲ ಅಂತ, ನೀವು ಅಲ್ಲಿ ಇಲ್ಲಿ ಹೊರಗೆ ಹೋಗ್ತಿರ್ತೀರಿ, ಟ್ರಿಪ್ಪು ಹೋಗಬೇಡ್ರಿ ಅಂತಂದು ಹೇಳಕತ್ತಿದ್ಲು ಅವ್ವ. ಸೊ ನೋಡಬೇಕು ನಾಳೆ ಎಲ್ಲಿ ಹೋಗೋದಾಗತ್ತ ಅಂತೇಳಿ. ಮತ್ತು ಅವ್ವ ಹಿಂಗೆ ಹೇಳಿಂದ ನಮಗೂ ಹೋಗಕ್ಕೆ ಮನ್ಸು ಬರಂಗಿಲ್ಲ, ಇಲ್ಲೇ ಎಲ್ಲಾದರೂ ಸಮೀಪ ಹೋದ್ರಾತು ಅಂತೇಳಿ ಅಂದ್ಕೊಂಡೀವಿ. ಆ್ಯಂಡ್ ಒಬ್ಬನ ಗಂಡು ಮಕ್ಳು ಇದ್ದವರು ಸಂಕ್ರಾಂತಿ ಹಬ್ಬದ ದಿನಾರಾಗಲಿ ಹಬ್ಬದ ಹಿಂದಿನ ದಿನಾರಾಗಲಿ ಹನುಮಪ್ಪನ ಗುಡಿಗೆ ಹೋಗಿ ದೀಪ ಹಚ್ಚಿ ಬರ್ಬೇಕಂತ ನೋಡ್ರಿ. ಅದನ್ನು ಅವ್ವ ಹೇಳಿದ್ಲು, ಹೋಗಿ ಹಚ್ಚಿ ಬರ್ರಿ ಅಂತಂದು.
ಆಗ್ಲೇ ನಿನಗೋಸ್ಕರ ಒಂದು ಸ್ಪೆಷಲ್ ಮಾಡೀನಿ ರೆಸಿಪಿ.
ಏನ್ ಕುಂದಾದಂಗೆ ಐತದ ಬೆಳಗಾವಿ ಕುಂದ ಏನ?
ಇಡಿ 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 ಇಡಿ.
ಬಿಡ ಬಿಡ ಬಿಡ.
ಸೇಮ್.
ಹ್ಮ್
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಶೇಂಗಾ ಹೋಳಿಗೆ ಮತ್ತ ಇದು ಎಳ್ಳು ಮತ್ತ ಶೇಂಗಾ ಹೋಳಿಗೆ ಮಾಡಕ್ಕೆ ಹೂರ್ಣ ಮಾಡ್ಕೊಂಡಿದ್ದೀನ. ಸ್ವಲ್ಪ ಅಳಕಾದದ, ಸೊ ಹಂಗಾಗಿ ಸ್ವಲ್ಪ ಫ್ಯಾನ್ ಹಚ್ಚಿ ಆರಾಕಿಟ್ಟಿದ್ದೆ ನೋಡ್ರಿ. ಈಗ ಸ್ವಲ್ಪ ಕರೆಕ್ಟಾಗಿ ಬಂದೈತಿ. ಸೊ ಈಗ ಇನ್ಮ್ಯಾಗ ಹೋಳ್ಗೆ ಮಾಡ್ಬೇಕು ನೋಡ್ರಿ. ಹಸ್ಬೆಂಡಿಗೆ ಊಟ ಮಾಡಕ್ಕಂತಾರ, ಊಟದ ಟೈಮ್ ಆಗೈತಿ. ನಾವು ಇನ್ನ ಈಗ ಹೋಳ್ಗೆ ಮಾಡಿ ಉಂಡು ಮಲಗೋಷ್ಟೊತ್ತಿಗೆ ಎಷ್ಟಾಗತ್ತ ಟೈಮ್, ಬಟ್ ಹೂರೊಂದು ಕನ್ಸಿಸ್ಟೆನ್ಸ್ ಬಂದೈತಿ. ಸೊ ನೋಡ್ರಿ, ಉಂಡೆ ಮಾಡಿದ್ರ ಸೊ ಈ ರೀತಿ ಬರ್ಬೇಕು ಕನ್ಸಿಸ್ಟೆಂಟ್, ಅಂದ್ರ ಹೋಳ್ಗೆ ಚಲೋ ಬರ್ತಾವ. ಸೊ ಬರ್ರಿ ಈಗ ಮಾಡೋಣ ಅಂತ. ಹಿಟ್ಟನ್ನು ಚೆನ್ನಾಗಿ ನೆಂದಿರ್ತೈತಿ. ಇನ್ನು ಊಟ ಮಾಡಿ ಕುಂದ್ರಲೆ
ಬ್ಯಾಡ ಮಮ್ಮಿ, ಈಗ mummy, please mummy, me mummy.
Time ಆಗ್ಬಿಡುತ್ತ, ಹತ್ತು ಹತ್ತುವರೆ ಆಗ್ಬಿಡ್ತೈತಿ. ಈಗ ಮಾಡಿ ಮುಗ್ಸತ್ಲೆ.
ಇರು ಅಂತ ಅವಾಗ ಊಟ ಮಾಡು
ಹಾ,
ಮಾಡು.
ಮಮ್ಮಿ.
ಹಸು ಒಂದಾಗಿಲ್ಲ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡ್ಕೊಂಡ ಹೋಳ್ಗೆ ಮಾಡಿದ್ರಾಯ್ತು ಅಂತ ಈಗ ಊಟ ಮಾಡಕಂತೀನಿ.
ಈಗ ಹೋಳಿಗೆ ಮಾಡ್ತಾ
ಆಕಿನ ಮಾಡ್ತಾಳೆ ಹೋಳಿಗೆ.
ಹ್ಮ್
ದೊಡ್ಡ ದೊಡ್ಡ ಮಾಡು, ಊರಾಗ ಅಜ್ಜಿ ಮಾಡ್ತಾಳಲ್ಲ, ಸಣ್ಣ ಮಾಡಬೇಡ. ಅಟ್ಟಿಟ್ಟು ಮಾಡ್ಕೊಂಡ್ ಒಂದ್ ಬಳತನ ಆಗತ್ತ.
ಇಷ್ಟ
<laughs> ಸರ್ ದೊಡ್ಡ ಮಾಡ್ರಲ್ಲ, ಅದಕ್ಕೇನಾಗತ್ತ?
ಮತ್ ದೊಡ್ಡನು ಮಾಡ್ತೀವಿ ನಾವು.
ಹ್ಮ್
ಇಲ್ವಾ? ಇಷ್ಟ.
ಹ್ಮ್, ಅಷ್ಟಿಷ್ಟ ಇಷ್ಟಿಷ್ಟು ತಗೊಂತೀನಿ ನಾನು.
ಏನ್ ಮಮ್ಮಿ ಇದ?
ಇದ್ರಾಗ ಎರಡು ಮಾಡ್ತಾವ ಅಜ್ಜಿ, ಎರಡು ಮಾಡ್ತಾವ.
ಹೌದಾ? ಇದು
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಫಸ್ಟ್ ಈ ರೀತಿ ಹುಳಿ ಮಾಡ್ಕೊಂಡೇನಿ.
ಹ್ಮ್
ಎಂತ ಶಾಣೆ.
ಹುಳಿ ಮಾಡ್ಕೊಂಡು ಹಿಟ್ಟು ಹಚ್ಚಿ ಲಟ್ಟಿಸ್ಕೋಬೇಕು. ಇದಕ್ಕೆ ಎಣ್ಣೆ ಹಚ್ಚೋ ಅವಶ್ಯಕತೆ ಇರಂಗಿಲ್ಲ, ಎಣ್ಣೆ ಹಚ್ಚಿ ಮಾಡಬಾರ್ದು. ಮತ್ತ ಇಷ್ಟ ಇಷ್ಟ ಲಟ್ಟಿಸ್ಕೊಂತೀನಿ.
ಹ್ಮ್
ಇಷ್ಟ ಲಟ್ಟಿಸ್ಕೊಂಡು ಏನು ಹೂರ್ಣ ಏನು ಮಾಡ್ಕೊಂಡಿವಲ್ಲ ಫ್ರೆಂಡ್ಸ್,
ಹ್ಮ್
ಹೂರ್ಣ ಏನು ಮಾಡ್ಕೊಂಡಿವ್ರ ಸೊ ತಗೋಬೇಕು. ಇದು ಸ್ವಲ್ಪ ಜಾಸ್ತಿ ಆತ, ತೆಗಿತೀನಿ. ಇದ್ರೊಳಗಿಟ್ಟು ತುಂಬಬೇಕು. ನಾವು ಸೇಮ್ ಬ್ಯಾಳೆ ಹೋಳ್ಗೆ ಮಾಡ್ತಿರಲ್ಲ ಫ್ರೆಂಡ್ಸ್, ಸೇಮ್ ಅದೇ ರೀತಿನ ತುಂಬೇಕು ನೋಡ್ರಿ.
ಸಣ್ಣದಾಗ್ತಾವ.
ಕರೆಕ್ಟಾಗಿ ಫಿಲ್ ಮಾಡಬೇಕು, ಇಲ್ಲ ಹೊರಗೆ ಬರಬಾರ್ದು. ನೋಡ್ಕೊಂಡಿತ ನೀನು
ನಾವು ತುಂಬಾಕೇನ್ ಬರ್ತೈತೆ?
ಹ್ಮ್
ಈಗ ನೀ ತುಂಬಾ ಕಾಸ್ತಿ ನೋಡ್ತೀನಿ, ಎಷ್ಟ್ ಚಂದ ತುಂಬ್ತಿ ನೋಡಕಿನ್ನ.
ಇಲ್ಲ, ಬ್ಯಾಡ ನನಗ. ನಾ
ನನಗ ಹಚ್ಬಿಡ್ತಾರ.
ಇಷ್ಟು ಹೋಳಿಗೆ ಈಗ ಅನ್ವಿತನ ಮಾಡಿರ್ತಾಳ.
ತುಂಬ ತೋರ್ಸ ನಿಮಿತ್ತ ನಾನು ನೋಡೇ ಇಲ್ಲ, ನೋಡುತ್ತೇನೆ ಏನ?
ನಿಮ್ ಪಪ್ಪ ನೋಡ್ಬೇಕಲ್ಲ ಅನ್ವಿತಾ.
ಹಾ.
ಹ್ಮ್.
ಹ್ಮ್
ಸೊ ನೋಡ್ರಿ, ಈ ರೀತಿ ತುಂಬ್ಕೊಂಡಿನಿ.
ಹ್ಮ್
ಸೊ ಇದನ್ನ ಈಗ ಲಟ್ಸೋನು. ಸಣ್ಣ ಸಣ್ಣ ಬೇಕಿದ್ರೆ ಸಣ್ಣ ಸಣ್ಣ ಮಾಡ್ಕೋಬಹುದು. ನಾ ತೀರಾ ಸಣ್ಣನು ಮಾಡಲ್ಲ, ತೀರಾ ದೊಡ್ಡನು ಮಾಡಲ್ಲ, ಒಂದ್ ಮೀಡಿಯಂ ಸೈಜ್ನ ಮಾಡಕಂತೀನಿ. ಈಗ ಮೊದ್ಲ ಟೈಮ್ ಆಗೈತಿ, ತೀರಾ ಭಾಳ ಸಣ್ಣ ಮಾಡ್ಕೊಂತ ಕುಂತ್ರ ಲೇಟ್ ಆಗತ್ತ.
ನೋಡ್ರಿ, ಭಾಳ ಪ್ರೆಸ್ ಮಾಡಬಾರ್ದು ಮತ್ತು ಭಾಳ ಹಿಟ್ಟನ್ನು ಹಚ್ಚಬಾರ್ದು.
ಹಿಂಗೆ ಹೊಳೆ ಸಾಕು ಬುಡುಗ ನೋಡು, ತೆಗಿ ಮ್ಯಾಗ ಮತ್ತೆ ಇದು ಕಾಣಕತ್ತಿ. ಹ್ಞೂ ನೋಡ್ರಿ, ಇಲ್ಲಿ ದಪ್ಪ ಐತಿ ನೋಡಿ ಸೈಡ್.
ಮತ್ತು ಒಂದು ಸೈಡ್ ಹಂಗೆ ಇರ್ತೈತೆ ಅದು.
ಹೌದಾ?
ಹ್ಞೂ, ಕರೆಕ್ಟ್ ಆಯ್ತು, ರೆಡಿ ಆಯ್ತು ಇದು.
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಯಾರೆಲ್ಲ ಹೋಳ್ಗೆ ಮಾಡಾಕಂತಾರ ಈ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ, ಹಾಂ ನಮ್ಮ ಅನ್ವಿತ ನೋಡ್ರಿ ಎಲ್ಲಿ ಲಟ್ಟಿಸ್ಕೊಡಕಂತಾಳ ಮತ್ತು ತುಂಬ ಕೊಟ್ಟಿದ್ದನ್ನ ಲಟ್ಸಕಂತಾಳ. ಸೊ ಇಲ್ಲಿ ನೋಡ್ರಿ, ಆಲ್ರೆಡಿ ಇಷ್ಟು ತುಂಬ್ಯಾಳ, ಈಗ ನೋಡ್ತಾ ಇರ್ಬೋದು. ಇದ್ರಾಗ ಒಂದು ಹೋಳಿಗೆ ಅಷ್ಟ ನಾ ತುಂಬಿನಿ, ಇದು ನಾ ಲಟ್ಸೀನಿ. ಸೊ ಉಳ್ದಿದ್ದೆಲ್ಲ ನಮ್ಮ ಅನ್ವಿತನ ಲಟ್ಸ್ಯಾಳ ನೋಡ್ರಿ.
ಇಲ್ಲ ಐತಿ ನೋಡಿ, ಇಲ್ಲಿ ಒಂದ್ ಐತಿ.
ಇದು ಒಂದು ಐತೆ ನೋಡ್ರಿ, ಇದು ಒಂದಲ್ಲ ಅಷ್ಟ ನಾ ಲಟ್ಸಿದ್ದು, ಉಳ್ಕಿದ್ದೆಲ್ಲ ಅನ್ವಿತನ ಮಾಡ್ಯಾಳ ನೋಡ್ರಿ, ಚಂದ ಮಾಡ್ಯಾಳ. ಆ್ಯಂಡ್ ಇಲ್ಲೊಬ್ರು ನೋಡ್ತಾ ಇರ್ಬೋದು ಸ್ಪೆಷಲ್ ಪರ್ಸನ್.
ಇದು ಸಣ್ಣ ಐತಿ.
ನಾ ತುಂಬ್ತೀನಿ ಮಮ್ಮಿ ಅಂತೇಳಿ ತಾನ ಬಂದು ನೋಡ್ರಿ ನನ್ನ ಕೈಲಿ ಹೇಳಿಸ್ಕೊಂಡು ತುಂಬಾಕತ್ತ ನಮ್ಮ ಅರ್ವಿನ.
ಈ ಈ ಸಲ ನಾ ಅಜ್ಜಿ ಫಸ್ಟ್ ನಾ ಅಡ್ಗಿ ಮಾಡೋದ್ ಕಲ್ತಿದ್ದು ಫಸ್ಟ್ ರೆಸಿಪಿ ಅಂದ್ರ ಚಾ.
ಛಾ
ಚಾ.
ಏನ್ ಕಲ್ತಿ?
ಫಸ್ಟ್ ರೆಸಿಪಿ ಆಫ್ ಚಾ.
ಚಾ ಮಾಡೋದು ಕಲ್ತಿ ಫಸ್ಟ್ ಅಜ್ಜಿ ಕೈಲಿ.
ಹ್ಮ್
ಅಜ್ಜಿ ಕೈಲನ ಕಲ್ತಾಳ ಎಲ್ಲ ಹೋಳ್ಗಿ ಮಾಡೋದು, ಚಪಾತಿ ಮಾಡೋದು, ರೊಟ್ಟಿ ಮಾಡೋದು.
ಒಂದು ನಿನ್ ಕೈಯಾಗೂ ಕಲ್ತಿಲ್ಲ.
ನನ್ನ ಕೈಯಾಗ ದೋಸೆ ಮಾಡೋದು ಕಲ್ತಾಳ ನೋಡು. ಹಾಂ, ನೀ ಏನು ಕಲ್ತಿಯಪ್ಪ ನನ್ನ ಕೈಯಾಗ? ನನ್ನ ಕೈಯಾಗ ನೀನು ದೋಸೆ ಮಾಡೋದ ಕಲ್ತಿ ಮೊನ್ನೆ ನೋಡ್ರಿ.
ಇದು
ಮೊನ್ನೆ ಅರ್ವಿ ನೋಡ್ರಿ ದೋಸೆ ಹಾಕಿದ. ಈಗ ನಾನು ಹೋಳ್ಗಿ ತುಂಬ್ತೀನಿ ಮಮ್ಮಿ, ತುಂಬ ಕೊಡ್ತೀನಿ ಅಂತಂದು ತಾನ ತುಂಬಾಕತ್ತ ನೋಡ್ರಿ. ಅರವಿಂದ್ ತೋರ್ಸಪ್ಪ ಹೆಂಗೆ ತುಂಬೋದು ಮಂದಿಗೆ, ವ್ಯೂವರ್ಸಿಗೆ ತೋರ್ಸ ಅವ್ರಿಗೂನು.
ಮಮ್ಮಿ.
ಹಾಂ, ವೆರಿ ಗುಡ್. ಒಳಗೆ ಪ್ರೆಸ್ ಮಾಡ, ಹೊರಗೆ ಬಂದಿದ್ದು ನೋಡ್ರಿ. ನಮ್ಮ ಅರವಿಂದ್ ಹೆಂಗೆ ತುಂಬುದು ಅಂತ ತೋರ್ಸಕತ್ತಾನ. ಹ್ಞೂ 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 ಕರೆಕ್ಟಾಗಿ ತುಂಬಾಕತ್ತಾನ ಗಪ್.
ಮಮ್ಮಿ ಮಮ್ಮಿ ಇದು ಎಷ್ಟ್ ಮಸ್ತ್ ಬಂದೈತ್ ನೋಡಿ ಸರ್ಕಲ್ ಆಗಿ.
ಹಾಂ ಹೌದು, ಮಸ್ತ್. ಇದು ನೋಡಿ ಈಗ ಇದು ಇಷ್ಟು ಹೊರಗೆ ಬರ್ಬಾರ್ದು ಹಿಂಗೆ.
ಅವು ಅಷ್ಟು ಸ
ಅರವಿಂದ್ ಸರಿಯಾಗಿ ತುಂಬಿಲ್ಲ ಅನ್ಸತ್ತ.
ಅದನ್ನ ಅರವಿಂದ್ ತುಂಬ್ಯಾನ.
ಹಾಂ, ನಾನು ಪ್ರೆಸ್ ಮಾಡ್ಬಿಡ ಅರವಿಂದ್, ನಾ ಪ್ರೆಸ್ ಮಾಡ್ಕೊಂತ ಫುಲ್ ಗೋಲ್ ಮಾಡ್ಕೋ ಅದನ್ನ ಅಷ್ಟು.
ಹೆಂಗ ಐತೆ ಅದು?
ಮಾಡಾಕತ್ತಾನ ಮಾಡಾಕತ್ತಾನ ಗಪ್. ಈಗ ಕಲ್ಯಾಕಂತಾನಿಲ್ಲ, ಮಾಡ್ತಾ ಹೋದಂಗಿಲ್ಲ ಪರ್ಫೆಕ್ಟ್ ಅಕ್ಕರ.
ಅದ್ರ ನಂಗೆ ಅಜ್ಜಿ ತುಂಬೋದು ಹಿಂಗ ಹೇಳ್ಕೊಟ್ಟಿಲ್ಲ ನಂಗೆ, ಹಿಂಗ್ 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 ಹೇಳ್ಕೊಟ್ಟಿಲ್ಲ
ಅಜ್ಜಿ ಬೇರೆ ಥರ ತುಂಬ್ತಾಳ. ಅರವಿಂದ್ ನೋಡಿಲ್ಲ, ಇಲ್ಲಿ ನೋಡಿಲ್ ಕಡಿಗೆ ಬರ್ತೈತಿ ಇಲ್ಲೇ, ಇದು ನೋಡಿಲ್ಲಿ ಸರಿಯಾಗಿ ತುಂಬ.
ನಂಗೆ ಮಮ್ಮಿ. ನಂಗೆ ಅಜ್ಜಿ ಹಿಂಗ್ ಹೇಳ್ಕೊಟ್ಟ.
ಹ್ಮ್ ಹ್ಮ್ ಇಲ್ಲಿ ತಡಿ, ಇಲ್ಲಿ ಹೋಳ್ಗಿ ಬೇಯಿಸ್ತೀನಿ ಮೊದಲ.
ಇಲ್ಲಿ ಬಾಯ್ ತೋರಸ್ತ ಫಸ್ಟ್ ನೋಡು.
ಸೊ ಬರ್ರಿ ಈಗ ಹೋಳ್ಗಿ ಬೇಸೋಣಂತ. ಮತ್ತೆ ಇವು ಅಂಟ್ಕೊಂತಾವು ಒಂದ್ರ ಮ್ಯಾಗ ಒಂದು. ಹಸ್ಬೆಂಡ್ ಬೇಯಿಸ್ತಾರೆ ಆ್ಯಕ್ಚುಲಿ, ಹಾಲು ತೊಗೊಂಬರ್ತೀನಿ ಅಂತೇಳಿ ಹೋಗ್ಯಾರ. ಸೊ ಅವ್ರು ಬರೋ ಮಟ.
ಮಮ್ಮಿ ಅನ್ವಿತಾ ಹೆಂಗ್ ತುಂಬಾಕತ್ತಾಳ ನೋಡಲ್ಲೇ.
ಹಾಂ.
ನಮ್ ಕೈಯಾಗಿವು ಎಲ್ಲ ಕಲರ್ ಆಗ್ತಾವ ಬಡಕ್ ಬಡಕ್.
ಹ್ಮ್
ಬೇಜಾರ್ ಬಂತ್ ಮಮ್ಮಿ ಅರ್ವಿನಿಗೆ.
ಬೇಜಾರ್ ಬಂತ ಅರ್ವಿನ?
ಹ್ಮ್ ಹೊಂಟಾನ.
ಸಾಕಾತು. ನಮ್ಮ ಅರ್ವಿನ ನೋಡ್ರಿ ಸಾಕತ್ತು, ಒಂದ್ ನಾಲ್ಕೈದು
ಕುಂತಲ್ಲ ನನ್ನ ಕಾಲು ಸತ್ತಾವ.
ಕುಂತಲ್ಲ ಕಾಲು ಸಾಕತ್ತು.
ಆತು ಮಮ್ಮಿ ಕೊಡ್.
ಹ್ಮ್ ಅರ್ವಿನ ನೋಡ್ರಿ ಒಂದ್ ನಾಲ್ಕೈದು ತುಂಬಿದ ಸಾಕತ್ತು.
ಇದೊಂದು ಕೊಡ್, ಇದೊಂದು ಕೊಡ್, ನಾ ತಿಂತಾನ.
ಹ್ಮ್ ತಿನ್ನಕಂತ ಗಪ್. ಸೊ ನೋಡ್ರಿ ಹಿಂಗ ಎರಡು ಕಡೆನೂ ಚಂದಾಗಿ ಬೇಯಿಸ್ಬೇಕು. ಸೊ ಇಷ್ಟ ನೋಡ್ರಿ, ವೆರಿ ಸಿಂಪಲ್ ಐತಿ ಶೇಂಗಾ ಮತ್ತು ಎಳ್ಳು ಹೋಳ್ಗಿ ಮಾಡೋ ವಿಧಾನ. ಹೂರ್ಣ ಮಾಡೋದಷ್ಟ ಒಂದು ಸ್ವಲ್ಪ ಇದು ಅನ್ಸುತ್ತೆ ನೋಡ್ರಿ, ಇಲ್ಲಾಂದ್ರೆ ಆರಾಮಾಗಿ ಮಾಡ್ಕೋಬೋದು. ಒಬ್ಬೊಬ್ರು ಒಂದೊಂದು ರೀತಿ ರೆಡಿ ಮಾಡ್ಕೊತಾರ ಹೂರ್ಣನ. ಸೊ ನಾನಂತೂ ಈ ರೀತಿಯಾಗಿ ಮಾಡ್ಕೊತೀನಿ ನೋಡ್ರಿ. ಎಣ್ಣೆ ಹಾಕಿನೂ ಬೇಯಿಸ್ಕೋಬೋದು, ಹಂಗನೂ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ರಿ ಅಂದ್ರೂ ಸ್ವಲ್ಪ ಚೆನ್ನಾಗಿ ಆಗ್ತಾವೆ. ಭಾಳ ಹೆವಿ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು.
ಅರ್ವಿನ್ ಮಾಡಿದ್ದು ಪಪ್ಪ ನೀನು ಹೋಗಿ.
ಅರ್ವಿನ ಹೂರ್ಣ ತುಂಬಿದ ಮೂರ್ನಾಕ್ ಮೂರ್ನ ನಾಲ್ಕು ತುಂಬಿದ, ತುಂಬಿ ಸಾಕತ್ ಕಾಲು ಸಾಕತ್ತು ಅಂತಂದು ಹೇಳ್ತಾನ.
ಮೀನಾ? ಹ್ಮ್ ಹ್ಮ್ ಹ್ಮ್
ಅರ್ಧ ತಾಸು ಮಾಡೇರಂಗ ಅನ್ಸುತ್ತೆ, ಜಲ್ದಿ ಆತಲ್ಲಿ.
ಯಾರ್ಯಾರಿದ್ರಿ ಹಾಗಾರ?
ನಾನು ನೀ ನಾನು ಈಕೆ
ಸುಮಿತ್ರ ಚಿಕ್ಕಮ್ಮ.
ಹ್ಮ್
ಶಾಂತವ, ಇದು ಶಾಂತವ ನೋಡ, ಸುಮಿತ್ರ ಮತ್ತವ್ವ
ಶಾಂತಿ ಸುಮಿತ್ರ.
ಹ್ಮ್
ಅಷ್ಟ.
ನಾನ ಮಥುರಿಯ ಮಮ್ಮ.
ಅವ ಏನ ಮಾಡ್ಯಾನ ಹಂಗ ಉಣ್ಣಾಕ ಕುಂತಿದ್ದವ. ಮಾತಾಡ್ಕೊಂತ ಮಾಡ್ತೀವಲ್ಲ, ಮಾಡಿದ್ದು ಗೊತ್ತಾಗಲ್ಲ.
ಮಾತಾಡ್ಕೊಂತಾನೆ ಮಾಡ್ರಲ್ಲ ಅದು. ಹಂಗೆ ಮಾತಾಡ್ತಾನೆ.
ಅದಕ್ಕ ಹರಡಿ ಹರಡಿ ಹೊಡ್ಕೊಂತ ಮಾಡೋನು ಅಂತಂದು ಹೇಳ್ತಾಳ ಆಕಿ.
ಮತ್ ಚಪಾತಿ ಮಾತಾಡ್ಕೊಂಡ್ರೆ ಎಷ್ಟು ಜಲ್ದಿ ಆತ.
ಹ್ಮ್ ನಮ್ಮ ಅರ್ವಿನ ಫಸ್ಟ್ ಹೋಳಿಗೆ ಟೇಸ್ಟ್ ಮಾಡಕಂತ ನೋಡ್ರಿ ಹೆಂಗಾಗ್ಯಾವ್ರಿ?
ಚಲೋ ಐತಿ.
ಚಲೋ ಆಗಿಲ್ಲ ಮತ್ತೆ ಯಾಕೆ ತಿನ್ನಕತ್ತಿ? ಕುಡಿಲಿ.
ಹ್ಮ್
ಇನ್ನೂ ಗಟ್ಟಿಯಾಗಬೇಕು ರೊಟ್ಟಿ ಗಟ್ಟಿ.
ಇನ್ನು ಆರಿದ ಗಟ್ಟಕ್ಕ ಈ ಬಿಸಿ ಬಿಸಿ ತಿನ್ನಕತ್ತಿಲ್ಲ, ಅದಕ್ಕ ತುಂಬ
ಅಷ್ಟು.
ಮೂರ್ಗಳು ಬೇಸಕಂತೀವಿ.
ಹ್ಮ್
ಈಟಿಟ್ಟಾದ್ರ ನಾಲ್ಕು ನಾಲ್ಕು ಹಾಕ್ಬೋದು ನೋಡು, ಇಲ್ಲ ಐತಲ್ಲ.
ಹ್ಮ್
ಚಂದಾಗ ಬೇಸ್ ಮತ್ತ ದಂಡಿ ದಂಡಿ ಎಲ್ಲ ಚಂದಾಗ ಬೇಸ.
ನೋಡು, ಬೈದಾವಲ್ಲ ಅವ್ನು ನೋಡು.
ಹ್ಞೂ ಆಯ್ತಾ, ಅಲ್ಲಿ ಹರಬೇಕು ಪೇಪರ್ ಹಾಸಿನಲ್ಲ ಟೇಬಲ್ ಮ್ಯಾಗ, ಡೈನಿಂಗ್ ಟೇಬಲ್ ಮ್ಯಾಗ. ನಮ್ಮ ಅನ್ವಿತಾ ಅಂತ ಫುಲ್ ಜೋರು ಅದಾಳ್ರಿ ಈ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಹೋಳ್ಗೆ ಮಾಡೋದ್ರೊಳಗೆ.
ಮಮ್ಮಿ
ಇನ್ನು ಮೂರು ಹೋಳ್ಗೆ ಅದಾವ ನೋಡ್ರಿ. ಅನ್ವಿತಾ ಈಗ ನಾ ಬೇಸ್ತೀನಿ ಮಮ್ಮಿ ಅಂತಂದು ಬೇಸಾಕಂತಾಳ.
ಹಾಯ್ ಫ್ರೆಂಡ್ಸ್, ನಾ ಈ ಈ ವರ್ಷ ನಾ ಹೋಳ್ಗಿ ಮಾಡಿ ನೋಡ್ರಿ. ಇದ್ರಾಗ ನಮ್ಮ ಮಮ್ಮಿಂದ ಒಂದ ಹೋಳ್ಗಿ ಐತ್ರಿ. ಇಷ್ಟು ನಮ್ಮ ಅದಾವ.
ಹ್ಮ್ ಎಲ್ಲ ಹೋಳ್ಗೆ ಅನ್ವಿತನ ಮಾಡ್ಯಾಳ ನೋಡ್ರಿ. ಅಷ್ಟು ಹೋಳ್ಗೆ ಈಕಿನ ಲಟ್ಸ್ಯಾಳ ಅನ್ವಿತನ.
ಇದ್ರಾಗ ಒಂದ್ ಮಾತ್ರ ಮಮ್ಮಿಂದು.
ಒಂದು ಮಾತ್ರ ನಾನ್ ಲಟ್ಸೀನಿ, ಅದು ಎಲ್ಲೈತೋ ಗೊತ್ತಿಲ್ಲ.
ಅದು ಒಂದೇ ಕಡೆ ಇರ್ತೈತಿ ಮಮ್ಮಿ.
ಹ್ಮ್ ಅಲ್ಲಿತನ ಒಟ್ಟು ಇದ್ರಾಗ ಒಂದೊಂದು ಹೋಳಿಗೆ ಅಷ್ಟ ನಾ ಲಟ್ಸೀನಿ, ಉಳ್ದಿದ್ದೆಲ್ಲ ಅನ್ವಿತನ ಲಟ್ಸ್ಯಾಳ ನೋಡ್ರಿ. ಹೆಂಗೆ ಮಾಡ್ಯಾಳ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಒಟ್ಟು ಫೈನಲಿ ಅನ್ವಿತಾ ಹೋಳ್ಗೆ ಲಟ್ಸೋದನ್ನ ಕಲ್ತಾಳ ಮತ್ತು ತುಂಬುದನ್ನ ಕಲ್ತಾಳ. ತುಂಬುದು ಸ್ವಲ್ಪ ಪರವಾಗಿಲ್ಲ ಇನ್ನು.
ಅಂದ್ರ ತುಂಬುದನ್ನ ಮಮ್ಮಿನ ಮೆಥಡ್ಲೆ ಕಲ್ತೀನಿ ಫ್ರೆಂಡ್ಸ್, ನಮ್ಮ ಅಜ್ಜಿನ ಮೆಥಡ್ಲೆ ಕಲ್ತೇನೆ.
ಹ್ಞೂ ಸೊ ಇವತ್ತಿನ ಬ್ಲಾಗ್ ಈ ರೀತಿ ಆಗಿತ್ತು ನೋಡ್ರಿ. I hope ನಿಮ್ಮೆಲ್ಲರಿಗೂ ಈ ಬ್ಲಾಗ್ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಾಳೆ ಬ್ಲಾಗ್ನ ಮಿಸ್ ಮಾಡ್ಲಾರ್ದ ನೋಡ್ರಿ.
ನಾಳೆ ಒಂದು ಸಂಕ್ರಾಂತಿ ಇದ್ರಿ, ಒಟ್ಟೆ ಈ ವಿಡಿಯೋನ ಮಿಸ್ ಮಾಡಬೇಡ್ರಿ.
ಇಲ್ಲಿವರೆಗೂ ಯಾರೆಲ್ಲ ನೋಡಿರಲ್ಲ ಎಲ್ಲರಿಗೂ thank you so ಮಚ್.
ಯಾಕಂದ್ರೆ ಈ ವಿಡಿಯೋ ಒಳಗ ನಾ ಮಾಡೇನಿ ಫ್ರೆಂಡ್ಸ್ ಹೋಳ್ಗಿ.
ಹ್ಞೂ ಫುಲ್ ಖುಷಿ ಆಗ್ಯಾಳ ಅನ್ವಿತಾ. ಸೊ I hope ಈ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನಾಳೆ ಬ್ಲಾಗ್ನಾಗ ಸಿಗ್ತೀನಂತ. ಸೊ ನಾಳೆ ಬ್ಲಾಗ್ನ ಯಾರು ಮಿಸ್ ಮಾಡ್ಲಾರ್ದಂಗೆ ನೋಡಿರಿ. ನೋಡೋಣ ನಾಳೆ ಬ್ಲಾಗ್ ಹೆಂಗೆ ಹೋಗುತ್ತೇನೋ ಅಂತೇಳಿ. ಓಕೆ, ಎಲ್ಲರಿಗೂ ಗುಡ್ ನೈಟ್, ಬಾಯ್ ಬಾಯ್.